ಶ್ರುತಿ, ನೆನ್ನೆ ಪುಟ್ಟಕ್ಕನ ಮಕ್ಳು ಧಾರಾವಾಹಿ ನೋಡ್ಲೇ ಇಲ್ಲ, ಏನಾಯ್ತು?
ಅತ್ತೆ, ಅದು ನೆನ್ನೆ ಅತ್ತೆ, ಅಲ್ಲಿ ಬೇಕ್ರಿ ಐತೆ, ಬನ್ನಿ ಅತ್ತೆ, ಏನಾದ್ರು ತಿನ್ನೋಣ.
ಸರಿ ಬಾ, ಆಯ್ತು. ಇದೇನ್ ಬೇಕ್ರಿಲಿ ಯಾರು ಕಾಣಿಸ್ತಾನಲ್ವಲ್ಲ? ಅಣ್ಣ, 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 ಯಾರು ಇದ್ದೀರಾ? ಅಣ್ಣ, ಅಣ್ಣ.
ಹಾ ಮೇಡಮ್, ಬಂದೆ ಬಂದೆ.
ಶ್ರುತಿ, ಅವಾಗಿಂದ ಅಣ್ಣನ್ ಕೂಗ್ತಾ ಇದೀವಿ, ಏನೋ ಒಳಗಡೆ ಕೆಲಸ ಮಾಡ್ತಾ ಇರ್ಬೋದು ಕಣೆ, ಬರ್ಲೇ ಈಚೆ ಕಡೆಗೆ. ತಗೋ ಈ ಬಿಸ್ಕೆಟ್, ಅಣ್ಣ ನೋಡ್ಲಿಲ್ಲ, ಬ್ಯಾಗ್ ಒಳಗೆ ಹಾಕ್ತೀನಿ.
ಹಾ ಮೇಡಮ್, ಏನ್ ಬೇಕು?
ಅಣ್ಣ, 100 ಗ್ರಾಮ್ ಪಕೋಡ ಕೊಡಿ ಅಣ್ಣ.
ಹಾ ಮೇಡಮ್, ಕೊಟ್ಟೆ.
ಅಲ್ಲ ಕಣಣ್ಣ, ಈ ತರ ಒಳಗಡೆ ಸೇರ್ಕೊಂಡ್ಬಿಡ್ತೀರಲ್ಲ, ಯಾರು ಬಂದು ಎತ್ಕೊಂಡ್ ಹೋದ್ರೆ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಅದಕ್ಕೆ ಅಂತಾನೆ CC camera ಹಾಕಿದೀವಿ ಮೇಡಮ್, ಅದ್ರಲ್ಲೆಲ್ಲ ಗೊತ್ತಾಗುತ್ತೆ.
ಅಣ್ಣ, ಎಷ್ಟಾಯ್ತಣ್ಣ ನಮ್ದು? ಹಂಗೆ ಮೂರು ಬಿಸ್ಕೆಟ್ ಪ್ಯಾಕೆಟ್ ಎತ್ಕೊಂಡಿದೀವಿ, ಅದು ಸೇರ್ಸಿ ಹೇಳ್ಬಿಡೋಣ ಎಷ್ಟಾಯ್ತು ಅಂತ.
ಓ, ಬಿಸ್ಕೆಟ್ ಪ್ಯಾಕ್ ತಗೊಂಡಿದ್ದೀರಾ? ಅದೊಂದು 30 ರೂಪಾಯಿ, ಇದೊಂದು 50 ರೂಪಾಯಿ, 80 ರೂಪಾಯಿ ಆಯ್ತು ಮೇಡಮ್.
ಶ್ರುತಿ, ಫೋನ್ ಪೇ ಮಾಡ್ಬಿಡವ.
ಆಯ್ತು ಅಣ್ಣ.
ಅಣ್ಣ, CC camera ಕೆಟ್ಟೋಗೈತೆ ಅಂತ ಫೋನ್ ಮಾಡಿದ್ರಲ್ಲ, ನಮ್ಮ ಹುಡುಗ ಬರ್ತಾವನೆ ಇನ್ನೇನು ರೆಡಿ ಮಾಡಕ್ಕೆ.
ಶ್ರುತಿ, ನಿನ್ನೆ ಪುಟ್ಟಕ್ಕನ ಮಕ್ಳು ಧಾರಾವಾಹಿ ಏನಾಯ್ತು? ನಾನು ನೋಡ್ಲೇ ಇಲ್ಲ.
ಅತ್ತೆ, ಅದು ನೆನ್ನೆ.
ನಾನ ತೋರ್ದೆ.
ಸ್ಟಾರ್ಟ್.
ಇದೇನು ಬೇಕ್ರಿಲಿ ಯಾರು ಕಾಣಿಸ್ತಾ ಇಲ್ವಲ್ಲ? ಅಣ್ಣ, ಅಣ್ಣ.
ಅಲ್ಲಿ ಬೇಕ್ರಿ ನೋಡ್ಬೇಕು ತಾನೆ.
ಸ್ಟಾರ್ಟ್.
ಅಣ್ಣ, ಅಣ್ಣ. ಶ್ರುತಿ, ಅಷ್ಟೊತ್ತಿಂದ ಯಾರನ್ನೂ ಕೂಗ್ತಾವ್ನಿ, ಯಾರು ಇಲ್ವನ ಅಣ್ಣ? ಆಯ್ತಾ?
ನೋಡ್ಕೊಂಡ್ರೆ ಬಿಡಕ್ಕೆ ಅವ್ನು ನೋಡ್ಕೊಂಡ್ರೆ.
ಕ್ಯಾಮ್ರಾ ನೋಡ್ಕೊಂಡೆ.
ಸ್ಟಾರ್ಟ್.
ಅಣ್ಣ, ಅಣ್ಣ. ಶ್ರುತಿ, ಯಾರು ಇಲ್ವನ ಕಣೆ, ಅವಾಗಿಂದ ಕೂಗ್ತಾ ಇದ್ದೀನಿ, ನಮ್ಮ ಅಣ್ಣ ಒಳಗಡೆ ಏನೋ ಮಾಡ್ತೈತೆ.
ಅವ್ರು ನೋಡ್ಕೊಂಡು ಅವ್ರನ್ನ ಹೇಳು, ಈ ಕಡೆ ತಿರ್ಗ್ಬೇಡ ಅಂತ ಹೇಳಿದ್ ನಾನು. ಫಸ್ಟ್ ಒಂದ್ಸಲ ಅಣ್ಣ ಅಣ್ಣ ಅಂತ ಹೋಗ್ಬಿಟ್ಟು ಆ ಬಿಸ್ಕೆಟ್ ಪ್ಯಾಕೆಟ್ ನೋಡು. ರೆಡಿ, ಸ್ಟಾರ್ಟ್.
ಅಣ್ಣ, ಅಣ್ಣ. ಶ್ರುತಿ, ಅವಾಗಿಂದ ಅಣ್ಣನ್ ಕೂಗ್ತವನಿ, ಇಲ್ವನ ಕಣೆ. ತಕೋ ಈ ಬಿಸ್ಕೆಟ್ ಬ್ಯಾಗ್.
ಸ್ಟಾರ್ಟ್.
ಅಣ್ಣ, ಎಷ್ಟಾಯ್ತಣ್ಣ ನಮ್ದು? ಹಂಗೆ ಮೂರು ಪ್ಯಾಕೆಟ್ ಬಿಸ್ಕೆಟ್ ಎತ್ಕೊಂಡ್ಬಿಟ್ಟಿದ್ದೀವಿ ಕಣ. ಅಯ್ಯೋ, ತಾಳ್ಲಿ.
ಸ್ಟಾರ್ಟ್.
ಅಣ್ಣ, ಎಷ್ಟಾಯ್ತಣ್ಣ ನಮ್ದು? ಹಂಗೆ ಮೂರು ಅಯ್ಯೋ.
ಸ್ಟಾರ್ಟ್.
ಶ್ರುತಿ, ಫೋನ್ ಪೇ ಮಾಡ್ಬಿಡ.
ಆಯ್ತು ಅಣ್ಣ.
ಹೊಸೂರು ಹೊತ್ತಿ ಹಿಂಗೆ ಹೇಳಿದ್ರು ಹಿಂಗೆ ಆಯ್ತು ಅಣ್ಣ ಅಂತವ್ರು. ಇನ್ನೊಂದು. ಅಣ್ಣ, CC camera ಕೆಟ್ಟೋಗೈತೆ ಅಂದ್ರಲ್ಲ, ಯಾವ್ದು ರೆಡಿ ಮಾಡ್ಬೇಕಾಗಿರೋದು?